ತುಂಬಾ ಪ್ರಾಬ್ಲಮ್ಸ್, ಕ್ರಾನಿಕ್ ಡಿಸೀಸಸ್ ಏನೆಲ್ಲ ಹೇಳ್ತೀವಿ ಅದು ಕೋಲ್ಡ್ ಇಂದ ಆಗ್ತಾ ಇರೋದು. ದೇಹದ ಕೆಳಭಾಗದಲ್ಲಿ ತುಂಬಾ ಪ್ರಾಬ್ಲಮ್ ಕೊಡ್ತವೆ. ಅದು ಪಿ ಸಿ ಒ ಡಿ ಆಗಿರ್ಬೋದು, ಇನ್ಫರ್ಟಿಲಿಟಿ ಆಗಿರ್ಬೋದು, ಸೊಂಟ ನೋವಾಗಿರ್ಬೋದು, ಮಂಡಿ ನೋವಾಗಿರ್ಬೋದು, ಎಲ್ಲದು ಕೆಳಭಾಗದಲ್ಲಿ ಏನೆಲ್ಲ ವ್ಯತ್ಯಾಸ ಆಗುತ್ತೆ ಅದು ಇನ್ ಎನರ್ಜಿ. ಇನ್ ಅಂದ್ರೆ ಏನು? ಕೋಲ್ಡ್. ಕೋಲ್ಡ್ ಜಾಸ್ತಿ ಆಗ್ಬಿಟ್ಟಿರ್ತತೆ. ಕೋಲ್ಡ್ ಜಾಸ್ತಿ ಆಗೈತೆ ಅಂದ್ರೆ ಇನ್ನೊಂದು ಮೀನಿಂಗ್ ಏನು? ಯಾಂಗ್ ಹೀಟ್ ಕಮ್ಮಿ ಆಗಿದೆ ಅಂತ. ಫಾರ್ ಎಕ್ಸಾಂಪಲ್ ಪಿ ಸಿ ಒಡಿನೇ ತಗೊಳ್ಳಿ. ಯಾಕಾಯ್ತು P C O D? Coldness ಆಗಿದೆ ಯುಟೆರಸ್ ಅಂಡ್ ಓವರಿಸ್ ಅಲ್ಲಿ. ಯಾಕಾಯ್ತು? ಮೊಮೆಂಟಮ್, ಚಲನೆ ಇಲ್ಲ. ಮೊದ್ಲಾದ್ರೆಗಿನಾಗಿ ಹೆಣ್ಮಕ್ಳು ಆ ಮೈ ನೆರ್ತಾಗ ಒಂದ್ ಹದಿನೈದು ದಿವಸ ಇಪ್ಪತ್ತು ದಿವಸ ಬಿಟ್ಟು ಉಳ್ದಿದ್ದ ಟೈಮ್ ಎಲ್ಲ ರುಬ್ಬೋರು, ಕುಟ್ಟೋರು, ನೀರ್ ಸೇರೋರು, ಕಸ ಬೆಳೆಯೋರು ಎಲ್ಲ ಆಗೋದಲ್ವಾ? ಎಲ್ಲ momentum create, yang energy create ಆಗೋದು. ಯಾವಾಗ ಯಾಂಗ್ ಜಾಸ್ತಿ ಆಯ್ತು, ಬಿಸಿ ಜಾಸ್ತಿ ಆಯ್ತು. ಬಿಸಿ ಜಾಸ್ತಿ ಆದ್ರೆ ಇನ್ನು ಹಂಗ ಕಂಟ್ರೋಲ್ ಅಲ್ಲಿ ಇರ್ತತೆ. ಬಟ್ ಇವತ್ತು ನಾವು ನಮ್ಮ ಹೆಣ್ಮಕ್ಳನ್ನ ಹೇಗ್ ಬೆಳೆಸ್ತಾ ಇದೀವಿ? ಹೀಗೆ ಬೆಳೆಸಿ ಅಂತ ಹೇಳಲ್ಲ, ನಿಮ್ ಪ್ರೀತಿ ಅದು. ಬಟ್ ನಾನ್ ಹೇಳೋದು with respect yin and yang, with respect to nature ಹೆಂಗ್ ಬೆಳಿಬೇಕು ಹೆಣ್ಮಕ್ಳು ಎಸ್ಪೆಷಲಿ. ಅವರೊಂದು ಏಳು ಎಂಟು ದಾಟಿದೆ ಅಂದ್ರೆ ಮೊಮೆಂಟಮ್ ಅಲ್ಲಿ ಇರ್ಬೇಕು, ಅವರು ಚಲನೆಯಲ್ಲಿ ಇರ್ಬೇಕು. ಬಟ್ ಇವತ್ತು ಇನ್ಕ್ಲೂಡಿಂಗ್ ನನ್ ಮಗಳನ್ನು ಸೇರಿಸಿ ನಾವ್ ಹೆಂಗ್ ಬೆಳೆಸ್ತೀವಿ ಅಂದ್ರೆ, ಗಂಡನ ಮನೆಗೆ ಹೋಗೋ ತನಕ ಅವ್ರಿಗೆ ಸ್ಟವ್ ಹಚ್ಚೋದೇ ಬಿಡಲ್ಲ ನಾವು. ಯಾಕಂದ್ರೆ ಕ್ಲಿನಿಕಲ್ ನೂರಾರು ಜನ ಮಾಡಿಸ್ ಮಾತಾಡಿಸ್ತೀವಲ್ವಾ. ನನ್ ಮಗಳು ಹೆಂಗಿದ್ದಾಳೆ ಎಲ್ಲ ನಾನ್ ಮಾಡ್ಕೊಡ್ತೀನಿ. ಅವಳು ಸ್ಕೂಲ್ಗೆ ಹೋಗ್ತಾಳೆ, ಕಾಲೇಜ್ಗೆ ಹೋಗ್ತಾಳೆ, ಕೆಲ್ಸಕ್ಕೆ ಹೋಗ್ತಾಳೆ, ಒಳ್ಳೇದು ಮಾಡ್ಕೊಡಿ, ತುಂಬಾ ಒಳ್ಳೇದು. ಯಾಕಂದ್ರೆ ನೀವೇ ಮಾಡ್ಬೇಕು. ಅವ್ರಿಗೆ ಮಾಡಷ್ಟೇ, ನಿಮ್ಮ ತಾಯಿ ಅಷ್ಟೇ ಎನರ್ಜಿ ಮಕ್ಳಿಗೆ ಎಲ್ಲಿ ಇವತ್ತು ಬೇರೆ ಆಪ್ಷನ್ ಇಲ್ಲ ನಿಮ್ಗೆ, ಮಾಡ್ತೀರಾ ಮಾಡಿ. ಬಟ್ ಇನ್ನೊಂದು ಹೇಳೋದೇನಂದ್ರೆ, ನಿಮ್ಮ ಹೆಣ್ಮಕ್ಳಿಗೆ P C O D problems ಅಂತದ್ದು ಬರಬಾರ್ದು ಅಂತಂದ್ರೆ, ನಾನ್ ಮೊದ್ಲೇ ಹೇಳ್ದೆ, ದೇಹದ ಕೆಳಭಾಗದಲ್ಲಿ ಏನೇ ಕಾಯಿಲೆ ಬರ್ತಾ ಇದೆ ಅಂದ್ರೆ ಅದು ಕೋಲ್ಡ್ನೆಸ್ ಇಂದಾನೇ ಇರುತ್ತೆ ಏಯ್ಟಿ ಪರ್ಸೆಂಟ್. ಒಂದ್ ಟ್ವೆಂಟಿ ಪರ್ಸೆಂಟ್ ಹೀಟಿಂದಾನೇ ಆಗುತ್ತೆ. ಬಟ್ ಏಯ್ಟಿ ಪರ್ಸೆಂಟ್ ಇಂಪಾರ್ಟೆನ್ಸ್ ಕೊಡ್ಬೇಕಲ್ವಾ ನಾವು. ಚಲನೆ ಇಲ್ಲದೆ ಇರೋದೇ ಅದಕ್ಕೆ ಕಾರಣ. ಅದೊಂದೇ ಕಾರಣ ಅಂತ ಹೇಳ್ತಾ ಇಲ್ಲ. ಅವ್ರಿಗೆ ಕೆಲವ್ರಿಗೆ ಬ್ಲಡ್ ಡಿಫಿಷಿಯನ್ಸಿ ಇದ್ರೂ ಪೀರಿಯಡ್ ಪೋಸ್ಟ್ಪೋನ್ ಆಗುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತೀವಿ. ಬಟ್ ಆ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಬ್ಲಡ್ ಡಿಫಿಷಿಯನ್ಸಿ ಮತ್ತೆ ಇನ್ನಿಂದಾನೇ ತೊಂದರೆ ಆಗಿರೋದು. ಇಂಡೈರೆಕ್ಟ್ ಆಗಿ ಫೈನಲ್ ಆಗಿ ನಾವ್ ಎಂಡ್ ಆಗೋದು ಎಲ್ಲಿ ಅಂದ್ರೆ ಇನ್ನೇ ಎಕ್ಸಸ್ ಆಗಿದೆ ಅಂತ. ಕೆಲವ್ರಿಗೆ ಇನ್ನು ಕಡಿಮೆ ಆಗ್ಬಿಟ್ಟಿರುತ್ತೆ. ಇನ್ನು ಕಡಿಮೆ ಆದ್ರೂ ಕೆ ದೇಹದ ಕೆಳಭಾಗದಲ್ಲೇ ತೊಂದರೆ ಆಗೋದು. ಯಾಕೆ ಹೇಳಿ? ಇನ್ನಂದ್ರೆ ಏನು? ನರಿಶ್ಮೆಂಟ್, ಪೋಷಣೆ. ಸೊ ಯಾವಾಗ ಇನ್ ಕಮ್ಮಿ ಆಗುತ್ತೋ ದೇಹದ ಕೆಳಭಾಗದಲ್ಲಿ ಪೋಷಣೆ ಕಮ್ಮಿ ಆಗುತ್ತೆ. ಯಾರಾದ್ರೂ ತುಂಬಾ ಇನ್ ಎನರ್ಜಿ ಇದ್ರೆ ಅನ್ಕೊಳ್ಳಿ, ತುಂಬಾ ಪೋಷಣೆ ದಷ್ಟಪುಷ್ಟವಾಗಿದ್ರೆ ಅನ್ಕೊಳ್ಳಿ, ಹೆಂಗ್ ಕರೀತಾರೆ ಜಗಳಕ್ಕೆ? ಗೂಳಿ ಆದ್ರೆ ಕಾಲ್ ಕರ್ದು ಜಗಳಕ್ಕೆ ಕರಿತೈತೆ. ಓಕೆ, ದನಗಳು ಟಗರುಗಳು ನೋಡಿ ಕಾಲ್ ಕರ್ದು ಜಗಳಕ್ಕೆ ಕರಿತವೆ. ನಾವ್ ಹೆಂಗ್ ಕರಿ ತೊಡೆ ಬರ್ದು ಆ ಕರಿತೀವಿ. ನೀವು ನೋಡಿರ್ಬೋದು ಭೀಮಂದು ದುರ್ಯೋಧನದು ಯುದ್ಧ, ತೊಡೆ ಬಡ್ದು ಯಾರೇ ಇವಾಗ ಯಾರೇ ಪೈಲ್ವಾನ್ ಆಗಿರ್ಲಿ ಹೆಂಗ್ ಜಗಳಕ್ಕೆ ಕರೀತಾರ? ತೊಡೆ ಬಡ್ದು ಕರೀತಾರೆ ಬಾಲೆ ಅಂದ್ರೆ. ತೊಡೆ ಬಡ್ದು ಕರೆಯೋದು ಅದು ಸಿಂಬಾಲಿಕ್ ರೆಪ್ರೆಸೆಂಟೇಶನ್ ಏನು ಅಂತಂದ್ರೆ, ನಿಮ್ಮ ದೇಹದಲ್ಲಿ ಅತಿಯಷ್ಟು ಪೋಷಣೆ ತಗೊಳೋದು ಹಿಡ್ದಿಟ್ಕೊಳೋದು ಯಾವ್ದಂದ್ರೆ ನಿಮ್ಮ ಆ ಆ ತೊಡೆ ಮೂಳೆ ತುಂಬಾ ದೊಡ್ಡದು, ಸ್ಟ್ರಾಂಗೆಸ್ಟ್. ನಿಮ್ ದೇಹದಲ್ಲಿ ಇನ್ನು ಜಾಸ್ತಿ ಆದಂಗೆಲ್ಲ ಇನ್ನು ಜಾಸ್ತಿ ಆದಂಗೆಲ್ಲ ಅದು ಕೂಡಿಟ್ಕೋತತೆ ಇನ್ ಎನರ್ಜಿನ. ಅದಕ್ಕೆ ಬಾಲೆ ನನಗೆ ಎನರ್ಜಿ ಐತೆ ಅಂತ ಕರಿತೀವಿ, ಪೋಷಣೆ ಅದು. ಸೊ ಇವಾಗ ಈ ಹೈಬ್ರಿಡ್ ಫುಡ್ ತಿನ್ಕೊಂಡು ಕೆಲಸ ಮಾಡ್ದಂಗೆ ಕುತ್ಕೊಂಡೇ ಓದೋದು, ಕುತ್ಕೊಂಡೇ ಕೆಲಸ ಮಾಡೋದು, completely opposite to the yin and yang nature. ಹಾಗಾಗಿ ಏನಾಗ್ತಾ ಇದೆ, ಈ ಜನರೇಷನ್ ಮಕ್ಕಳಲ್ಲಿ ಪಿ ಸಿ ಒ ಡಿ ಆಗ್ತಾ ಇದೆ, ಇನ್ಫರ್ಟಿಲಿಟಿ ಆಗ್ತಾ ಇದೆ. ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಕ್ಕೆ ಬಂದಿರಲ್ಲ, ಅವ್ರ ಸ್ಪರ್ಮ್ ಕೌಂಟ್ ಚೆಕ್ ಮಾಡಿದ್ರೆ ತುಂಬಾ ಲೋ ಇರುತ್ತೆ, ಮೊಟಾಲಿಟಿ ಇರಲ್ಲ, ಮೊಮೆಂಟಮ್ ಇರಲ್ಲ. ಇದೆಲ್ಲ ಯಾಕಾಗತ್ತಂದ್ರೆ ಒಂದೇ ಕಾರಣ, ಇನ್ನು ಜಾಸ್ತಿ ಆಗಿದೆ, ಯಾಂಗ್ ಕಮ್ಮಿ ಆಗಿದೆ. ಅವನ್ ಪ್ರಾಬ್ಲಮ್ ಹತ್ತಕ್ಕೆ ಎಂಟು ಪ್ರಾಬ್ಲಮ್ ಕೆಳ ದೇಹದ ಕೆಳಭಾಗದಲ್ಲಿದೆ, ಅದಕ್ಕೆ ಇನ್ ಜಾಸ್ತಿ ಇದೆ. ಯಾರಾದ್ರೂ ಬಂದು ಫಸ್ಟ್ ಪ್ರಾಬ್ಲಮ್ ಕಾಲಿಂದ ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ ಅವ್ರು ಇನ್ನೆ ಕಾಲ್ ತಣ್ಣಗಾಗ್ತಾವ್ ಸರ್, ಕಾಲು ಉರಿತಾವ್ ಸರ್, ಕಾಲ್ ನೋವಿದೆ ಸರ್, ಕಾಲು ಊತ ಬರ್ತದೆ ಸರ್. ಯಾಂಗಿರೋರು ಕಾಲಿಂದ ಸ್ಟಾರ್ಟ್ ಮಾಡಲ್ಲ, ತಲೆಯಿಂದ ಸ್ಟಾರ್ಟ್ ಮಾಡ್ತಾರೆ. ಸಾರ್ ತಲೆ ಟಪ್ಪ ಟಪ್ಪ ಹೊಡಿತೈತೆ ಸರ್, ನಿದ್ದೆ ಬರಲ್ಲ ಸರ್, ಏರ್ ಫಾಲ್ ಆಗುತ್ತೆ ಸರ್, ಕುತ್ಕ ನೋವು ಬರ್ತದೆ ಸರ್, ಶೋಲ್ಡರ್ ಪೇನ್ ಆಗುತ್ತೆ ಸರ್, ಟೆನ್ನಿಸ್ ಎಲ್ಬೋ ಆಗ್ತದೆ ಸರ್, ಕಣ್ಣು ಉರಿತೈತೆ ಸರ್. ಮೇಲಿಂದ ಪ್ರಾಬ್ಲಮ್ ಹೇಳ್ಕೊಂಡ್ ಬರ್ತಿದ್ದಾರೆ ಅಂತಂದ್ರೆ ಯಾಂಗ್, ಕೆಳಗಿಂದ ಸ್ಟಾರ್ಟ್ ಮಾಡ್ತಿದ್ದಾರೆ ಅಂದ್ರೆ ಇನ್ನು. ಸೊ ಹಾಗಾಗಿ ನೀವು ಫಸ್ಟ್ ಡಿವೈಡ್ ಮಾಡ್ಬೇಕಾಗಿರೋದು ಇನ್ ಅಂಡ್ ಯಾಂಗ್. ನಮ್ಮ ದೇಹದಲ್ಲಿ ಡಯಾಗ್ನೋಸ್ ಮಾಡ್ಬೇಕಾದ್ರೆ ದೇಹದ ಮುಂಭಾಗ ಇನ್, ದೇಹದ ಹಿಂಭಾಗ ಯಾಂಗ್. ಅದೇ ತರ ಮೇಲ್ಭಾಗ ಯಾಂಗ್ ಎನರ್ಜಿ, ಕೆಳಭಾಗ ಇನ್ ಎನರ್ಜಿ. ಬೆಂಕಿ ಮೇಲಕ್ಕೆ ಉರಿಯೋದಲ್ವಾ, ಅದು ಯಾಂಗ್ ಎನರ್ಜಿ. ಅದೇ ತರ ಇನ್ನೊಂದು ಕ್ಲಾಸಿಫಿಕೇಶನ್ ಮಾಡ್ತೀವಿ, ದೇಹದ ಬಲಭಾಗ ಯಾಂಗ್ ಎನರ್ಜಿ, ಎಡಭಾಗ ಇನ್ ಎನರ್ಜಿ. ಕರೆಕ್ಟ್ ಅಲ್ವಾ? ಮದುವೆ ಗಂಡ ಹೆಣ್ಣಿನ ಹೆಂಗ್ ಕುಂದ್ರಿಸ್ತಾರ? ಬಲಗಡೆ ಹುಡುಗನ, ಎಡಗಡೆ ಹುಡುಗಿನ, ಇನ್ ಯಾಂಗ್. ಸೊ ಈ ಇನ್ ಯಾಂಗ್ ಎರಡು ಏನಿದಾವೆ ಅದಕ್ಕೆ ನಿಮಗೆ ಕ್ಲಿಯರ್ ಔಟ್ಪುಟ್ ಕೊಟ್ಬಿಡ್ತವೆ. ಯಾರನ್ನ ಬರ್ತಾರ, ಇನ್ ಅಂದ್ರೆ ಕೋಲ್ಡ್, ನಿಮ್ಮನ್ನ ಡೆತ್ ಬೆಡ್ ಕಡೆ ಕರ್ಕೊಂಡು ಹೋಗೋದು, ಚಟ್ಟ ಏರ್ಸೋದು. ಅದು ಸತ್ಮೇಲೆ ತಂಪಾಗ್ಬಿಡ್ತೈತೆ ದೇಹ. ಅದೇ ನೀವು ಯೌವನದಲ್ಲಿ ಇದ್ದೀರ ಅಂದ್ರೆ ಬಿಸಿಯಾಗಿದ್ರೆ ಅಂತ. ಹಾಗಾಗಿ ದೇಹದ ಬಲಭಾಗ ಏನನ್ನ ತೊಂದರೆ ಆದ್ರೆ ನಾವು ಯಾಂಗ್, ಎಡಭಾಗ ಅಂದ್ರೆ ಇನ್. ಯಾರನ್ನ ಬಂದ್ಬಿಟ್ಟು ಬಲಗಡೆ ಎದೆನೈತಂದ್ರ ಏ ಗ್ಯಾಸ್ಟ್ರಿಕ್ ಆಗಿರ್ತದ ಬಿಡು, ಬಲಗಡೆಗೆ ಆಗಿದ್ರೆ. ಯಾಕಂದ್ರೆ ಹೀಟಿಂದ ಆಗೋದಲ್ಲ, ಗ್ಯಾಸ್ಟ್ರಿಕ್ ಇಂದ ಅಷ್ಟೆ. ಅದೇ ಎಡಭಾಗಕ್ಕಾಗಿದೆ ಅಂದ್ರೆ ಎಸಿಡಿಟಿಯಿಂದ ಆಗಿರ್ಬೋದು, ಹಾರ್ಟ್ ಕೋಲ್ಡ್ನೆಸ್ ಇಂದ ಆಗಿರ್ಬೋದು, ಕಿಡ್ನಿ ಕೋಲ್ಡ್ನೆಸ್ ಇಂದ ಆಗಿರ್ಬೋದು, ಲಂಗ್ ಕೋಲ್ಡ್ನೆಸ್ ಇಂದ ಆಗಿರ್ಬೋದು, ಇನ್ ಎನರ್ಜಿ. ಸೊ ಈ ಭಾಗದಲ್ಲಿ ನಿಮಗೆ ನೋವು ಬರ್ತಾ ಇದೆ ಅಂದ್ರೆ ಹಾರ್ಟ್ ಕೋಲ್ಡ್ನೆಸ್. ಅದೇ ಈ ಭಾಗದಲ್ಲಿ ನೋವು ಬರ್ತಾ ಇದೆ ಅಂದ್ರೆ stomach heat. It's quite common. ಎರಡಕ್ಕೂ ಟ್ರೀಟ್ಮೆಂಟ್ ಇದೆ, ಬಟ್ ತುಂಬಾ ಜನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾರೆ, ಈ ಕಡೆ ಬಂದ್ರೆ ಟ್ರೀಟ್ಮೆಂಟ್ ಐತಿ, ಈ ಕಡೆ ಬಂದ್ರೆ ಟ್ರೀಟ್ಮೆಂಟ್ ಇಲ್ಲ ಅಂತ. ನೀವು ಬೇಕಾದ್ರೆ ಸುಮಾರು ವಿಡಿಯೋಸ್ ನೋಡ್ಬೋದು ನಮ್ಮ Basava Acu Academy ಯೂಟ್ಯೂಬ್ ಮತ್ತೆ ಟೆಲಿ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ. ನೂರಾರು ಜನ ಹಾರ್ಟ್ ಪ್ರಾಬ್ಲಮ್ ಇರೋರು, ಎಡಗಡೆ ಚೆಸ್ಟ್ ಪೇನ್ ಇರೋರು ಕಂಪ್ಲೀಟ್ ಆಗಿ ವಾಸಿ ಆಗಿದ್ದಾರೆ. ಕಂಪ್ಲೀಟ್. ಇವತ್ತು ಅವ್ರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಯಾಕೆ ಹೇಳಿ? ಇಲ್ಲಿ ನಾವು ಯಾವ ಮೆರಿಡಿಯನ್ ಕೋಲ್ಡ್ನೆಸ್ ಆಗಿದೆ ಅಂತ ಪಲ್ಸ್ ಡಯಾಗ್ನೋಸ್ ಮಾಡ್ಬಿಟ್ಟು ರೂಟ್ ಕಾಸ್ ಟ್ರೀಟ್ಮೆಂಟ್ ಕೊಟ್ಟಿರ್ತೀವಿ. ನಮ್ಮ ಹತ್ರ ಫಸ್ಟ್ ದಿನ ಎರಡು ಮೂರು ಫೈಲ್ ಎತ್ಕೊಂಡ್ ಬಂದಿರೋರು ಇವತ್ತು ಹಾರ್ಟ್ ಪ್ರಾಬ್ಲಮ್ ಇಲ್ಲ. ಒಬ್ರಿಬ್ರಲ್ಲ, ಸಾವಿರಾರು ಜನ. ನಾನು ಹೇಳಲ್ಲ, ಪೇಷಂಟ್ ಹೇಳ್ತಾರೆ.